ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀವಿ. ಸಾಕಷ್ಟು ಜನ ನಿನ್ನೆಯ ಅಮಾವಾಸ್ಯೆಯ ದಶಭುಜ ಮಹಾಲಕ್ಷ್ಮಿ ಹೋಮದಲ್ಲಿ ಭಾಗವಹಿಸಿದ್ರಿ, ಅನುಗ್ರಹವನ್ನು ಪಡ್ಕೊಂಡ್ರಿ, ಮಹಾಲಕ್ಷ್ಮಿಯ ಅನುಗ್ರಹವನ್ನು ಪಡ್ಕೊಂಡ್ರಿ. ನಾನು ಕೊಟ್ಟಂತಹ ನಾಣ್ಯದ ಪ್ರಸಾದವನ್ನು ಕೂಡ ತಗೊಂಡಿದ್ದೀರಿ. ಇನ್ನು ಕೆಲವರು ಪಾಪ ಸಂಧ್ಯಾಕಾಲದಲ್ಲಿ ಬಂದು ಇವತ್ತು ಹೋಮ ಇತ್ತು ಅಂತ ಹೇಳಿ ಬಂದಿದ್ರಿ. ಪ್ರಾತಃ ಕಾಲದಲ್ಲಿ ಮಾಡುವಂತಹದ್ದು ಬಹಳ ವಿಶೇಷವಾದ ಹೋಮ ಇದು. 10 ಗಂಟೆಗೆ ಪ್ರಾರಂಭ ಆಗಿ 12:30ರಿಂದ 1 ಗಂಟೆ ಒಳಗಾಗಿ ಸಮರ್ಪಣೆ ಮಾಡುವಂತಹ ಕಾರ್ಯಕ್ರಮ. ಭಗವಂತ ಕೂಡ ನಮ್ಮೊಂದಿಗೆ ನಿನ್ನೆ ಇದ್ದ. ಸಾಕಷ್ಟು ಬಿಸಿಲಿನ ಬೇಗೆ ಆಗತ್ತೇನೋ ಅಥವಾ ಮಳೆ ಬಂದು ಜನಗಳಿಗೆ ತೊಂದರೆ ಆಗುತ್ತೇನೋ ಅಂತ ಹೇಳಿ ಆತಂಕಪಟ್ಟಿದ್ವಿ. ಯಾಕಂದರೆ ಇದು ಬಾಲಾಲಯ, ಸಣ್ಣದಾದ ಆಲಯದಲ್ಲಿ ಜನಗಳಿಗೆ ತೊಂದರೆ ಆಗಬಾರದು ಅಂತ ಹೇಳಿ ವ್ಯವಸ್ಥೆಯನ್ನು ಮಾಡಿರೋದು ಸ್ವಲ್ಪ ಮಟ್ಟಿಗೆ ತೊಂದರೆ ಆಗುತ್ತೇನೋ ಅಂದ್ಕೊಂಡ್ವಿ. ಆದರೆ ಭಗವಂತ ದಯೆಯಿಂದ ಎಲ್ಲರಿಗೂ ಕೂಡ ಅನುಕೂಲವಾಗುವಂತಹ ವಾತಾವರಣ ಕೂಡ ಇತ್ತು. ಯಾವುದೇ ಬಿಸಿಲ ಬೇಗೆ ಆಗಲಿ, ಮಳೆಯ ಒಂದು ಸಮಸ್ಯೆ ಆಗಲಿ ಬರದೆ ತುಂಬ ಆನಂದವಾದ ಸೇವಾ ಕೈಂಕರ್ಯ ನಡೀತು ಅನ್ನೋದನ್ನು ಸಾಕಷ್ಟು ಜನ ನೋಡಿದಿರಿ. ಹಾಗೆ ಸಾಕಷ್ಟು ಜನ ಮನೆಯಲ್ಲಿ ದೇವರ ಕೋಣೆ ಯಾವ ರೀತಿ ಇರಬೇಕು, ದೇವರ ಮುಂದೆ ಯಾವ ದೀಪವನ್ನು ಹಚ್ಚಬೇಕು, ಹೇಗಿರಬೇಕು ಅನ್ನೋದ್ರ ಬಗ್ಗೆ ಸುಮಾರು ಜನ ಕಾಮೆಂಟ್ ಮಾಡಿದ್ರಿ. ಅದಕ್ಕೆ ಉತ್ತರ ಕೊಡೋದಕ್ಕಾಗಿ ಇವತ್ತು ಪ್ರಯತ್ನ ಮಾಡ್ತೇನೆ. ಮನೆಯಲ್ಲಿ ದೇವರ ಕೋಣೆ ಅನ್ನೋದು ಬಹಳ ಪ್ರಶಸ್ತವಾದ ಸ್ಥಾನ. ಮಹಾಲಕ್ಷ್ಮಿಯ ಅನುಗ್ರಹ ಮನೆಯ ಒಂದು ಕಳೆ, ಅಂದರೆ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಬರೋದಕ್ಕೆ ಬಹಳ ಮುಖ್ಯವಾದ ಸ್ಥಾನ ದೇವರ ಕೋಣೆ. ಅದು ನೀವು ಅಡುಗೆ ಮನೆಯಲ್ಲೇ ಇಟ್ಟಿರ್ತೀರೋ ಅಥವಾ ದೇವಮೂಲೆಯಲ್ಲಿ ಇಡ್ತೀರೋ ಅಥವಾ ರೂಮ್ ಒಳಗಡೆ ಒಂದು ಕಡೆ ಇಡ್ತೀರೋ ಅದಲ್ಲ ಮುಖ್ಯ.
ನಿಮ್ಮ ಅವಕಾಶ, ನಿಮ್ಮ ಜಾಗ ಎಷ್ಟಿದೆಯೋ, ದೊಡ್ಡ ಬಂಗಲೆ ಇದ್ದರೆ ದೊಡ್ಡ ದೇವ್ರ ಮನೆ ಕಟ್ಟಿರಬಹುದು, ಸಣ್ಣದಾದ ಗುಡಿಸಲಿದ್ದರೆ ಆ ಗುಡಿಸಲಲ್ಲೇ ಒಂದು ಮೂಲೆಯಲ್ಲಿ ದೇವ್ರನ್ನ ಇಡಬಹುದು. ದೇವ್ರನ್ನ ಇಲ್ಲೇ ಇಡು ಅಲ್ಲೇ ಇಡು ಅಂತ ಹೇಳೋದಲ್ಲ, ಸರ್ವವ್ಯಾಪಿಯಾಗಿರುವಂತಹ ಭಗವಂತ. ಆದರೆ ಇಡುವಂತಹ ವಿಧಾನಗಳನ್ನು ನಾವಿವತ್ತು ಅರ್ಥ ಮಾಡ್ಕೋಬೇಕಾಗಿದೆ. ಸಾಕಷ್ಟು ಜನಗಳ ದೇವರ ಮನೆಯನ್ನು ನಾನು ಅವರ ಮನೆ ವಿಡಿಯೋ ಮಾಡಿ ತೋರಿಸಿದ್ದಾರೆ ಕೆಲವರು, ಇನ್ನು ಕೆಲವರು ನನಗೆ ಫೋಟೋನ ಕಳಿಸಿದ್ದಾರೆ. ದೇವರ ಮನೆಯಲ್ಲಿ ಏನು ಸಮಸ್ಯೆ ಇದೆ, ಮನೆಯಲ್ಲಿ ಏನು ಸಮಸ್ಯೆ ಇದೆ ಅನ್ನೋದನ್ನು ತಿಳ್ಕೊಳ್ಳೋದಾದರೆ ದೇವರ ಮನೆಯಲ್ಲಿ ಯಾವ ರೀತಿ ಇದೆ ಅನ್ನೋದನ್ನು ತಿಳ್ಕೊಂಡ್ರೆ ಸಾಕು, ಆ ಮನೆಯ ಸಮಸ್ಯೆಯನ್ನು ಬಿಡಿಸಬಹುದಾಗಿದೆ. ಸಾಕಷ್ಟು ಜನಗಳ ಮನೆಯಲ್ಲಿ ಏನು ಮಾಡ್ತೀರಿ ಅಂತಂದರೆ, ದೇವರ ವಿಗ್ರಹಗಳನ್ನು ಸುಮ್ಮನೆ ಒಂದು ಕಟ್ಟೆ, ದೇವರ ಕಟ್ಟೆ ಅಂತ ಹೇಳ್ಬಿಟ್ಟು ಆ ಕಟ್ಟೆ ಮೇಲೆ ಹೇಗಂದ್ರೆ ಹಾಗೆ ಇಟ್ಬಿಡ್ತೀರಿ. ಇದು ಮೊದಲನೇದು. ಎರಡನೇದಾಗಿ ಮನೆ ದೇವರು ಫೋಟೋ, ನಿಮ್ಮ ಕುಲದೇವರು ಲಕ್ಷ್ಮೀ ನರಸಿಂಹಸ್ವಾಮಿಯೋ, ವೆಂಕಟೇಶ್ವರನೋ, ಕಾಲಭೈರವೇಶ್ವರನೋ, ನಂಜುಂಡೇಶ್ವರನೋ ಯಾರೋ ಆಗಿರ್ತಾರೆ. ಆ ಮನೆ ದೇವರ ಫೋಟೋನ ಸೈಡಲ್ಲಿ ಇಟ್ಬಿಟ್ಟಿರ್ತೀರಿ. ಗುರುಗಳ ಫೋಟೋ ಅಥವಾ ಸಾಯಿಬಾಬಾ ಆಗಲಿ, dattatreya ರಾಗಲಿ, ಶಂಕರಾಚಾರ್ಯರಾಗಲಿ, ರಾಘವೇಂದ್ರ ಸ್ವಾಮಿಗಳಾಗಲಿ, ಅವ್ರಿಗೆ ಒಂದು ರೀತಿಯಾದ ವ್ಯವಸ್ಥೆ ಮಾಡುವಂಥ ಪ್ರಮೇಯನೇ ಇರೋದಿಲ್ಲ. ಎಲ್ಲ ಕಲಸ ಮೇಲೋಗರ ಅಂತ ಹೇಳ್ತಾರಲ್ಲ, ಆ ರೀತಿ ಎಲ್ಲ ಮಿಶ್ರಣ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀರಿ. ದೇವರ ವಿಗ್ರಹಗಳು ನಾನು ಹೇಳಿದ್ದೆ, ಒಂದು ಮುಷ್ಟಿಯಲ್ಲಿ ಹಿಡಿಯೋ ಅಷ್ಟು ಮಾತ್ರ ಹೈಟ್ ಇರಬೇಕು ವಿಗ್ರಹ, ಅದಕ್ಕಿಂತ ದೊಡ್ಡದಾದ ವಿಗ್ರಹ ಮನೆಯಲ್ಲಿ ಇಡಬಾರ್ದು ಅಂತ ಹೇಳಿದ್ದೆ. ಸಾಲಿಗ್ರಾಮಗಳಿದ್ರೆ ಸಾಲಿಗ್ರಾಮಗಳಿಗೆ ಒಂದು ಡಬ್ಬಿಯನ್ನು ಇಟ್ಟು ವಸ್ತ್ರವನ್ನು ಹಾಕಿ ಇಡಬೇಕು ಅಂತ ಹೇಳಿದ್ದೆ. ಇಂತಹ ಹತ್ತು ಹಲವಾರು ತಪ್ಪುಗಳನ್ನು ನಾನು ಆ ದೇವರ ಕೋಣೆಯಲ್ಲಿ ನೋಡಿ ಸಾಕಷ್ಟು ಜನಗಳ ದೇವರ ಮನೆಯನ್ನು ವೀಕ್ಷಣೆ ಮಾಡಿ ಅದರ ಬಗ್ಗೆ ಮಾಹಿತಿ ಕೊಡಬೇಕು. ಮಹಾಲಕ್ಷ್ಮಿಯ ಅನುಗ್ರಹ ಆಗಬೇಕು ಮನೆಯಲ್ಲಿ, ಸದಾಕಾಲ ಮನೆ ಪ್ರಶಾಂತವಾದ ವಾತಾವರಣ ಇರಬೇಕು ಅನ್ನೋದಾದರೆ ದೇವರ ಕೋಣೆ ಹೇಗಿರಬೇಕು ಅನ್ನೋದನ್ನು ಇವತ್ತು ತಿಳಿಸ್ತೇನೆ. ಮನೆ ದೇವರು ಯಾರಿರ್ತಾರೆ ಅವರಿಗೆ ಪ್ರಧಾನವಾದ ಆದ್ಯತೆಯನ್ನು ಕೊಡಿ. ಹಾಗೆ ದೇವರ ವಿಗ್ರಹಗಳು ಯಾವುದಿರುತ್ತೆ ಆ ವಿಗ್ರಹಗಳು 10 10 12 12 ಗಣಪತಿ ವಿಗ್ರಹ, 8 9 ಶಿವನ ಲಿಂಗಗಳು, ಈ ರೀತಿಯಾಗಿ ತಂದಿಟ್ಕೊಳ್ಳೋದು. ಯಾವ ದೇವಸ್ಥಾನಕ್ಕೆ ಹೋದರೆ ಅಲ್ಲಿಂದ ಒಂದೊಂದು ವಿಗ್ರಹ ತಂದಿಟ್ಕೊಂಬಿಡೋದು, 3 4 ನಾಗನ ವಿಗ್ರಹಗಳಿಟ್ಕೊಳ್ಳೋದು. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ, ಸೋಹಂ ಭಾವೇನ ಪೂಜೆಯೇತಂತ ದೇವರ ವಿಗ್ರಹಗಳಿಗೆ ಶಕ್ತಿ ಎಲ್ಲಿಂದ ಬರುತ್ತೆ ಅಂತಂದರೆ, ನಾವು ಮಾಡುವಂತಹ ಪೂಜೆಯಿಂದ, ನಾವು ಮಾಡತಕ್ಕಂತಹ ಆರಾಧನೆಯಿಂದ, ನಾವಿಡುವಂತಹ ನೈವೇದ್ಯಗಳಿಂದ ಪಂಚಭೂತಾತ್ಮಕವಾದ ಶಕ್ತಿಯನ್ನು ಆ ವಿಗ್ರಹಗಳಲ್ಲಿ ತುಂಬಿ ಆರಾಧನೆ ಮಾಡುವಂತಹ ವಿಧಾನ ಇರುತ್ತೆ.
ಉಚ್ಛ್ವಾಸ ನಿಶ್ವಾಸ ರೂಪೇಣ ಬಹಿರಾಗತ್ಯ ಅಸ್ಮಿನ್ ವಿಗ್ರಹೇ ಸುಖಂ ಚಿರಂತಿಷ್ಠಂತು ಸ್ವಾಹ ಅಂತ ಮಂತ್ರ. ನಮ್ಮ ಉಚ್ಛ್ವಾಸ ನಿಶ್ವಾಸಗಳ ಮುಖಾಂತರವಾಗೇ ಬಾಪ್ಪ ಅಂತ ಕರಿಬೇಕು. ನಮ್ಮ ಒಳಗಿರೋ ದೇವರನ್ನ ಆಚೆ ಕಡೆ ಕರೆಯುವಂತಹ ವಿಧಾನವನ್ನೇ ಪೂಜೆ ಅಂತ ಹೇಳ್ತಾರೆ. ದೇಹೋ ದೇವಾಲಯ ಪ್ರೋಕ್ತೋ ಜೀವೋ ದೇವ ಸನಾತನಃ ತ್ಯಜೇದಜ್ಞಾನ ನಿರ್ಮಾಲ್ಯಂ ಸೋಹಂ ಭಾವೇನ ಪೂಜಯೇತ್. ದೇವರ ವಿಗ್ರಹಗಳಿಗೆ ಪ್ರತಿಷ್ಠಾಪನೆ, ಪ್ರಾಣ ಪ್ರತಿಷ್ಠಾಪನೆ ಅಂತ ಹೇಳ್ತಾರೆ. ಆ ಪ್ರಾಣ ಪ್ರತಿಷ್ಠಾಪನೆ ಮಾಡೋ ವಿಧಾನವನ್ನು ಮಾಡಿ ಆ ಭಗವಂತನ ಆರಾಧನೆಯನ್ನು ಮಾಡು ಅಂತ ಹೇಳ್ತಾರೆ. ಸಾಲಿಗ್ರಾಮಗಳಿಗೆ ಪ್ರಾಣ ಪ್ರತಿಷ್ಠಾಪನೆ ಇಲ್ಲ. ನಿತ್ಯ ಪೂಜಾರಾಧನೆಗಳನ್ನು ಮಾಡೋದ್ರಿಂದ ಸಾಲಿಗ್ರಾಮಗಳಲ್ಲಿ ಇರತಕ್ಕಂತಹ ದೈವಶಕ್ತಿ ವೃದ್ಧಿಯಾಗತ್ತೆ ಅಂತ ಹೇಳ್ತಾರೆ. ಅದರಿಂದ ಜಾಸ್ತಿ ಹೇಳ್ತಾ ಹೋಗ್ತಾ ಇದ್ರೆ ತುಂಬ ಸಮಯ ತಗೊಳುತ್ತೆ. ಕ್ಲುಪ್ತವಾಗಿ ಹೇಳ್ತೀನಿ. ಮನೆಯಲ್ಲಿ ಹೇಗಿರಬೇಕಪ್ಪ ಅಂದರೆ, ಮನೆ ದೇವರ ಫೋಟೋಗೆ ಮೊದಲನೇ ಆದ್ಯತೆ. ಮನೆ ದೇವರ ವಿಗ್ರಹ ಇದ್ದರೆ ಆ ವಿಗ್ರಹಕ್ಕೆ ಮೊದಲನೇ ಆದ್ಯತೆ. ಅದಾದ ನಂತರ ನೈಋತ್ಯ ಭಾಗದಲ್ಲಿ ಆ ದೇವರ ಕೋಣೆಯ ನೈಋತ್ಯ ಭಾಗದಲ್ಲಿ ಗಣಪತಿ, ಹಾಗೆ ಆಗ್ನೇಯ ಆಗಲಿ ಅಥವಾ ಈಶಾನ್ಯ ಭಾಗದಲ್ಲಿ ಶಿವಲಿಂಗ ಒಂದಿರಬೇಕು ಅಥವಾ ಎರಡಿರಬೇಕು. 3, 4, 5, 6 ಲಿಂಗಗಳನ್ನು ಇಟ್ಕೊಳ್ಳೋದಲ್ಲ. ಸ್ಫಟಿಕ ಶಿಲೆಯ ಶಿವಲಿಂಗ ಅಥವಾ ಪಚ್ಚೆಯ ಶಿವಲಿಂಗಕ್ಕೆ ಆದ್ಯತೆ ಇರುತ್ತೆ. ಇನ್ನು ಸಾಲಿಗ್ರಾಮಗಳಿದ್ದರೆ ಅದರಿಂದ ಮುಂದೆ ಒಂದು ಪೆಟ್ಟಿಗೆಯಲ್ಲಿಡಬೇಕು. ವಸ್ತ್ರ ಹಾಕದಿರ ಯಾವುದನ್ನು ಹೇಗಂದ್ರೆ ಹಾಗೆ ಒಂದು ಸ್ಟೂಲ್ ಇಟ್ಬಿಟ್ಟು ಆ ಸ್ಟೂಲ್ ಮೇಲೆಲ್ಲ ಜೋಡಿಸ್ಬಿಡೋದು, ಅಥವಾ ದೇವರ ಕಟ್ಟೆ ಇದೆ ಗ್ರಾನೈಟ್ ಹಾಕಿದ್ದೀವಿ ಅಂತ ಕಲ್ಲ ಮೇಲೆ ಹಾಗಾಗೆ ಜೋಡಿಸೋದು ಮಾಡಬಾರ್ದು. ದೇವರ ವಿಗ್ರಹಗಳಿಗೆ ಒಂದು ತಟ್ಟೆಯನ್ನು ಇಟ್ಟು, ಅದು ತಾಮ್ರದ್ದೋ ಬೆಳ್ಳಿದೋ ಹಿತ್ತಾಳಿದೋ ತಟ್ಟೆಯನ್ನಿಟ್ಟು ಅದ್ರ ಮೇಲೆ ಒಂದು ವಸ್ತ್ರವನ್ನು ಹಾಕಿ ದೇವರನ್ನು ಕ್ಲೀನಾಗಿ ಜೋಡಿಸಿ, ಆ ತಟ್ಟೆಯಲ್ಲಿ ಮಧ್ಯಭಾಗದಲ್ಲಿ ನಿಮ್ಮ ಮನೆ ದೇವರಿದ್ದರೆ ದೇವಿಯ ವಿಗ್ರಹವನ್ನು ಎಡಗಡೆಗೆ, ಹಾಗೆ ಶಿವನ ವಿಗ್ರಹವನ್ನು ಈಶಾನ್ಯ ಭಾಗದಲ್ಲಿ, ನೈಋತ್ಯ ಭಾಗದಲ್ಲಿ ಗಣಪತಿಯ ವಿಗ್ರಹ, ಲಕ್ಷ್ಮೀನಾರಾಯಣರಿದ್ದರೆ ಅದನ್ನು ಮಧ್ಯದಲ್ಲಿ, ಶಿವಲಿಂಗ ನಿಮ್ಮ ಮನೆ ದೇವರು ಈಶ್ವರನಾಗಿದ್ದರೆ ಈಶ್ವರನನ್ನು ಮಧ್ಯದಲ್ಲಿಟ್ಟು ಆರಾಧನೆಯನ್ನು ಮಾಡೋ ಅಭ್ಯಾಸ ಮಾಡಿಕೊಳ್ಳಿ. ಇನ್ನು ಕುಲದೇವತೆ ಇದ್ದರೆ ಆ ಕುಲದೇವತೆಯನ್ನು ನೀವೇನು ಮನೆ ದೇವರ ಫೋಟೋ ಹಾಕ್ತೀರಿ ಅದರ ಬಲಭಾಗದಲ್ಲಿ ಹಾಕಿ. ನಿಮಗೆ ಬಲಭಾಗ, ದೇವರ ಫೋಟೋದ ಎಡಭಾಗಕ್ಕೆ ದೇವಿಯ ಫೋಟೋವನ್ನು ಹಾಕಿ. ಇನ್ನು ಗುರುಗಳಿದ್ದಾರೆ, ಶಿರಡಿ ಸಾಯಿಬಾಬಾ ಇದ್ದಾರೆ, dattatreya ರಿದ್ದಾರೆ, ಶಂಕರಾಚಾರ್ಯರಿದ್ದಾರೆ. ಅವರನ್ನು ಉತ್ತರ ಭಾಗದಲ್ಲಿ, ದೇವಾಲಯದ ದೇವರ ಕೋಣೆಯ ಉತ್ತರ ಭಾಗದಲ್ಲಿ ಅವರಿಗೆ ಒಂದು ಪ್ರಧಾನವಾದ ಆದ್ಯತೆಯನ್ನು ಕೊಟ್ಟು ಪಕ್ಕದಲ್ಲಿಡಬೇಕು. ದೇವರ ಜೊತೆ ಗುರುಗಳನ್ನು ಇಟ್ಬಿಡ್ತೀನಿ, ಗಣಪತಿನೂ ಇಟ್ಬಿಡ್ತೀನಿ ಅಲ್ಲ, ಗುರು ಗಣಪತಿ ದೇವತಾ ಅಂತ ಹೇಳ್ತಾರೆ.
ಮೊದಲು ಗುರುಗಳಿಗೆ ಆದ್ಯತೆ. ಗುರುಗಳನ್ನು ಪ್ರಾರ್ಥನೆ ಮಾಡಿ ಗುರುವಿನ ಮುಖಾಂತರವಾಗಿ ನಾವು ಗಣಪತಿಯನ್ನು ಸ್ಮರಣೆ ಮಾಡಬೇಕು. ಗಣಪತಿ ಎಲ್ಲ ವಿಘ್ನಗಳನ್ನು ನಿವಾರಣೆ ಮಾಡು ಅಂತ ಕೇಳಿಕೊಂಡು ದೇವತಾರಾಧನೆಯನ್ನು ಮಾಡಬೇಕು ಅಂತ ಹೇಳ್ತಾರೆ. ಅದರಿಂದ ಉತ್ತರ ಭಾಗದಲ್ಲಿ ಗುರುಗಳನ್ನು ಇಟ್ಟು ಮಧ್ಯಭಾಗದಲ್ಲಿ ಮನೆ ದೇವರ ಜೊತೆಯಲ್ಲಿ ಗಣಪತಿಯನ್ನು ಇಟ್ಟು ಆರಾಧನೆ ಮಾಡುವಂತಹ ವಿಧಾನ ಇರುತ್ತೆ. ಇನ್ನು ದೇವರ ಕೋಣೆಯಲ್ಲಿ ಈ ರೀತಿಯಾದ ಪಾತ್ರೆಗಳಿರುತ್ತೆ. ಇದನ್ನು ಪಂಚೋತ್ರೆ ಅಂತ ಹೇಳ್ತಾರೆ, ಪಂಚಪಾತ್ರೆ ಅಂತ ಕೆಲವರು ಹೇಳ್ತಾರೆ. ಇದು ಅಭಿಷೇಕ ಮಾಡೋದಕ್ಕೆ ಪಾತ್ರೆ. ಇದನ್ನು ಉದ್ಧರಣೆ ಅಂತ ಹೇಳ್ತಾರೆ. ಇಂಗ್ಲೀಷಲ್ಲಿ ಸ್ಪೂನ್ ಅಂತ ಹೇಳ್ತೀವಿ. ಈ ಉದ್ಧರಣೆ ಮತ್ತು ಈ ಪಂಚೋತ್ರೆನ ಇದು ಬ್ರಾಹ್ಮಣನ ಸಂಕೇತ ಅಂತ ಹೇಳ್ತಾರೆ. ಇದರಲ್ಲಿ ನೀವು ಪೂಜಾ ಆರಾಧನೆಗಳನ್ನೆಲ್ಲ ಮಾಡಿದ್ದಾದ ಮೇಲೆ ಇದನ್ನು ಖಾಲಿ ಇಟ್ಟಾಗ, ಅಂದರೆ ಇದರಲ್ಲಿ ನೀರು ಏನೂ ಇಲ್ಲ ಅಂದಾಗ ಇದನ್ನು ಈ ರೀತಿ ಮಲಗಿಸಬೇಕಾಗತ್ತೆ. ಹೀಗೆ ಇಟ್ಟು ಇದರ ಮೇಲೆ ಉದ್ಧರಣೆನ ಹೀಗಿಡಬೇಕಾಗತ್ತೆ. ಇದರಲ್ಲಿ ತೀರ್ಥ ಅಥವಾ ನೀರಿದ್ದರೆ ಉದ್ಧರಣೆ ಹೀಗಿದ್ರೆ ಪರವಾಗಿಲ್ಲ. ಹೀಗೆ ಖಾಲಿಯಾದ ಉದ್ಧರಣೆಯನ್ನು ನೀವೇನಾದರೂ ಇಟ್ರಿ ಅಂತಂದರೆ ಒಬ್ಬ ಬ್ರಾಹ್ಮಣನನ್ನು ಉಪವಾಸ ಕೆಡವಿದಂತಹ ಪಾಪ ಬರುತ್ತೆ ಅಂತ ಶಾಸ್ತ್ರವಾಕ್ಯ. ಆದ್ದರಿಂದ ದೇವತಾ ಪಾತ್ರೆಗಳನ್ನು ಪೂಜಾ ಆರಾಧನೆ ಆದ ಮೇಲೆ ಈ ರೀತಿ ಖಾಲಿ ಮಾಡಿದ್ರೆ ಈ ರೀತಿ ಇಡಬೇಕು. ಆದಷ್ಟು ದೇವರ ಕೋಣೆಯಲ್ಲಿ ಒಂದು ತಂಬಿಗೆಯಲ್ಲಿ ನೀರನ್ನು ಇಡ್ತಾ ಬನ್ನಿ, ಅದು ಮನೆಯಲ್ಲಿ ಸಮೃದ್ಧಿಯನ್ನು ಕೊಡ್ತಾ ಬರುತ್ತೆ. ದೇವತೆಗಳ ಆರಾಧನೆ ನೀವು ಯಾವಾಗ ಮಾಡ್ತೀರಾ, ಏನು ಮಾಡ್ತೀರಾ ಅನ್ನೋದು ಮುಖ್ಯ ಅಲ್ಲ. ಪ್ರತಿನಿತ್ಯ ದೀಪ ಹಚ್ಚಿ ಅಂತ ಹೇಳಿದ್ದೀನಿ. ದೀಪ ಹಚ್ಚೋದು ಕೂಡ ಆರಾಧನೆ. ಆ ದೀಪ ಹೇಗೆ ಹಚ್ಚಬೇಕು ಅಂತಂದರೆ ನಿಮ್ಮ ಶಕ್ತಿಯಾನುಸಾರ. ನಿಮಗೆ ಶಕ್ತಿ ಇದ್ದರೆ ನಿತ್ಯ ತುಪ್ಪದ ದೀಪವನ್ನು ಹಚ್ಚಿ, ಇಲ್ಲದಿದ್ದರೆ ಎಳ್ಳೆಣ್ಣೆಯ ದೀಪವನ್ನು ಹಚ್ತಾ ಬನ್ನಿ. ಒಂದು ನಂದಾದೀಪವನ್ನು ಸದಾಕಾಲ ಮನೆಯಲ್ಲಿಡೋದು ಬಹಳ ವಿಶೇಷ. ಆ ನಂದಾದೀಪದ ಒಂದು ಜ್ವಾಲೆಯಲ್ಲಿ ಸದಾಕಾಲ ಭಗವಂತ ಕಾಣಿಸ್ತಾ ಇರ್ತಾನೆ. ಅದರಿಂದ ಒಂದು ದೀಪವನ್ನು ಸದಾಕಾಲ, 3 ದೀಪ ಹಚ್ಬೋದಾ ಅಂದರೆ ಒಂದು ದೀಪ ಅದು ಪರ್ಮನೆಂಟು, ಅದು ನಂದಾದೀಪ ಅಂತ ಅದು ಸಪರೇಟ್ ಆಗಿರುತ್ತೆ. ಇನ್ನು 2 ದೀಪ ನಾವು ಪೂಜೆ ಮಾಡುವಂತಹ ಸಂದರ್ಭದಲ್ಲಿ ಜೋಡಿ ದೀಪಗಳನ್ನು ಹಚ್ಚಿ ಪೂಜೆ ಮಾಡಬೇಕು. ಪೂಜೆ ಆದ ನಂತರ ಅದು ಶಾಂತವಾಗೋವರೆಗೂ ಉರಿಲಿ, ಆ ನಂತರ ಅದು ಶಾಂತವಾಗಲಿ, ತಿರ್ಗಾ ಸಂಧ್ಯಾಕಾಲದಲ್ಲಿ ದೀಪವನ್ನು ಹಚ್ಬೋದು. ಹಾಗೆ ಅರಿಶಿನ ಕುಂಕುಮದ ಬಟ್ಟಲು ನಾನು ಹೇಳಿದ್ದೆ, ಪಂಚವಾಳ ಅಂತ ಹೇಳಿ ಒಂದು ತಟ್ಟೆಯಲ್ಲಿ ಅರಿಶಿನ, ಕುಂಕುಮ, ಚಂದ್ರ, ಮಂತ್ರಾಕ್ಷತೆ ಮತ್ತು ಅಡಕೆಯನ್ನು ದೇವರ ಕೋಣೆಯಲ್ಲಿ ಇಡಿ ಅಂತ. ಕೆಲವರು ಅರಿಶಿನ ಈ ಕಡೆ, ಕುಂಕುಮ ಆ ಕಡೆ ಇಡ್ತೀರಿ, ಗಂಡ ಒಂದು ಕಡೆ ಹೆಂಡತಿ ಒಂದು ಕಡೆ ಆಗುವಂತಹ ಸೂಚನೆ ಅದು. ಅದನ್ನು ಮಾಡಬೇಡಿ. ಅರಿಶಿನ ಕುಂಕುಮ ಜೊತೆಯಲ್ಲೇ ಇರಲಿ. ಮನೆಯಲ್ಲಿ ಮಂಗಳಕರವಾದ ವಾತಾವರಣ ಬರಬೇಕು ಅಂತಂದರೆ, ಮಹಾಲಕ್ಷ್ಮಿಯ ಅನುಗ್ರಹ ನಿಮಗಾಗಬೇಕು ಅನ್ನೋದಾದರೆ ದೇವರ ಕೋಣೆಯನ್ನು ಅಟ್ಲೀಸ್ಟು ವಾರಕ್ಕೆ ಒಂದು ಸಲಿಯಾದರೂ ಪೂರ್ತಿ ಶುದ್ಧ ಮಾಡಿ ಫೋಟೋಗಳಾಗಲಿ 10-10 20-20 ಫೋಟೋಗಳನ್ನು ಇಟ್ಕೊಳ್ಬೇಡಿ. ಮನೆ ದೇವರು, ಕುಲದೇವತೆ, ಗಣಪತಿ ಅಥವಾ ಸತ್ಯನಾರಾಯಣ ಸ್ವಾಮಿಯ ಫೋಟೋ, ಗುರುಗಳ ಫೋಟೋ, ಇಷ್ಟು ಮನೆಯ ಒಳಗಡೆ ಇರುವಂಥದ್ದು ಸಾಕು.
ಅದಕ್ಕಿಂತ ಎಕ್ಸ್ಟ್ರಾ ಇದ್ದರೆ ಹಾಲಲ್ಲಾಗಲಿ ಅಥವಾ ನಿಮ್ಮ ರೂಮಲ್ಲಾಗಲಿ ನಿಮ್ಮ ಸ್ಟಡಿ ರೂಮ್ಸಲ್ಲಾಗಲಿ ಎಲ್ಲ ಕಡೆ ಬೇಕಾದರೆ ಫೋಟೋಗಳನ್ನು ಹಾಕ್ಕೊಳ್ಳಿ. ಯಾವ್ಯಾವ ಫೋಟೋ ಹಾಕ್ಕೋಬೇಕು ಅನ್ನೋದೆಲ್ಲ ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಇಷ್ಟು ವಿಚಾರವನ್ನು ತಿಳಿಸ್ತಾ, ಮನೆಯ ದೇವರ ಕೋಣೆ ಶುದ್ಧವಾಗಿದ್ದರೆ ನಿಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ತಾನೇ ತಾನಾಗಿ ಬರ್ತಾಳೆ ಅನ್ನೋದನ್ನು ಕೂಡ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.